ತಾಲೂಕಿನ ಬೆಳವಾಡಿ, ಕೆಬಿ ಹಾಳ್, ಮಾಚೇನಹಳ್ಳಿ ಗ್ರಾಮದ ರಸ್ತೆ ಕಾಮಗಾರಿಗೆ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಇಂದು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಚುನಾವಣಾ ಪೂರ್ವದಲ್ಲಿ ನಮ್ಮ ಸರ್ಕಾರ ನುಡಿದಂತೆ ಐದು ಗ್ಯಾರಂಟಿಗಳನ್ನು ಪೂರೈಸುವುದರ ಜೊತೆಗೆ ಕಾಮಗಾರಿಗಳಿಗೂ ಆದ್ಯತೆ ನೀಡುತ್ತಿದ್ದು, ಇನ್ನು ಮುಂದೆ ಹೆಚ್ಚು ಹೆಚ್ಚು ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ಆತ್ಮೀಯರೇ, ಇವತ್ತು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಬೆಳವಾಡಿ, ಮಾಚೇನಹಳ್ಳಿ, ಕೆ ಬಿ ಹಾಳು ಮೂರೂ ಪಂಚಾಯಿತಿ ವ್ಯಾಪ್ತಿನಲ್ಲಿ ಹಲವಾರು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದ್ದೇವೆ. ಇದರ ನಂತರ ಹನ್ನೆರಡು ಗಂಟೆಗೆ ಬೆಳವಾಡಿನಲ್ಲಿ ಮೂರು ಪಂಚಾಯಿತಿಯ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಿದ್ದೇವೆ. ಬಹುಶಃ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ನಂತರ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಅಧಿಕಾರಕ್ಕೆ ಬಂದ ನಂತರ ಏನು ನಾವು ಚುನಾವಣಾ ಪೂರ್ವದಲ್ಲಿ ಹೇಳಿದ್ವಿ, ಐದು ಪಂಚ ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದ ಆರೇ ತಿಂಗಳೊಳಗಡೆ ಐದು ಗ್ಯಾರಂಟಿ, ಒಂದು ಭಾಗ್ಯಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಯುವ ನಿಧಿ, ಅನ್ನಭಾಗ್ಯ, ಐದು ಶಕ್ತಿ ಯೋಜನೆ, ಐದು ಯೋಜನೆಗಳನ್ನು ಸರ್ಕಾರ ಅಧಿಕಾರಕ್ಕೆ ಬಂದ ಆರು ತಿಂಗಳೊಳಗಡೆ ಏನಾದರೂ ಈ ದೇಶದಲ್ಲಿ ಯಾರು ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸಿದ ಮುಖ್ಯಮಂತ್ರಿ ಇದ್ದರೆ ಅದು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಗ್ರಾಮಕ್ಕೆ ಹೋದ್ರೂ ಇವತ್ತು ಮಹಿಳೆಯರು ಭಾಳ ಸಂತೋಷವಾಗಿದ್ದಾರೆ. ಅದರಲ್ಲೂ ಶೋಷಿತ ವರ್ಗದಿಂದ ಬಂದಂಥವ್ರು, ಹಿಂದುಳಿದ ವರ್ಗದಿಂದ ಬಂದಂಥವ್ರು, ಎಲ್ಲ ವರ್ಗದ ಬಡವರ ಮಹಿಳೆಯರು ಉಚಿತ ಕರೆಂಟು, ಉಚಿತ ಬಸ್ ಪ್ರಯಾಣ, ಮಹಿಳೆಯರಿಗೆ ಗೃಹಲಕ್ಷ್ಮಿ ಗೃಹ ಜ್ಯೋ ಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ಬರ್ತಾ ಇರೋದು ತುಂಬ ಸಂತೋಷದಿಂದ ಇದ್ದಾರೆ. ಯಾಕೆಂದರೆ ಇವತ್ತು ಬೆಲೆ ಏರಿಕೆಗಳಿಂದ ಮನೆಯ ಕುಟುಂಬದ ಯಜಮಾನಿ ಕುಟುಂಬವನ್ನು ನಿರ್ವಹಣೆ ಮಾಡೋದು ಕಷ್ಟ ಇದ್ದಂಥ ಸಂದರ್ಭದಲ್ಲಿ, ಮತ್ತು ಮನೆಯ ಯಜಮಾನಿ ಅವಳಿಗೆ ಸ್ವಂತ ಖರ್ಚು ಆಸ್ಪತ್ರೆ ವಗೈರೆಗಳಿಗೆ ಕ ಮಗನ್ನ ಗಂಡನ್ನ ಕೇಳೋ ಪರಿಸ್ಥಿತಿ ಇದ್ದಾಗ ನಮ್ಮ ಮುಖ್ಯಮಂತ್ರಿಗಳು ಎರಡು ಸಾವಿರ ರೂಪಾಯಿ ಅವರು ಪ್ರತಿ ತಿಂಗಳು ಕೊಡ್ತಾ ಇರೋದು ಅವರಿಗೆ ಭಾಳ ಹೆಮ್ಮೆ ಇದೆ. ನಾವು ಯಾವುದೇ ಗ್ರಾಮಕ್ಕೆ ಹೋದರೂ ಹೆಣ್ಮಕ್ಳು ಸಂತೋಷವಾಗಿದ್ದಾರೆ. ಅದರ ಜೊತೆ ಎಲ್ಲೋದ್ರೂ ಸಮುದಾಯ ಭವನ, ರಸ್ತೆಗಳಿಗೆ ಸ್ವಲ್ಪ ಅನುದಾನ ಬೇಕು ಅನ್ನೋದನ್ನು ಯಜಮಾನರುಗಳು, ಊರು ಮುಖಂಡರುಗಳು ಹೇಳ್ತಾ ಇದ್ರು. ಅದನ್ನು ನಮ್ಮ ಮನವಿ ಮೇರೆಗೆ ಕಳೆದ ವರ್ಷವೇ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದರು. ಆ ಅನುದಾನದಲ್ಲಿ ಸುಮಾರು ಇವತ್ತು ಮೂರು ಕೋಟಿಗೂ ಹೆಚ್ಚು ಅನುದಾನ ಈ ಮೂರು ಪಂಚಾಯಿತಿಗಳಲ್ಲಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೇವೆ. ಏನೀಗ ನಾವು ನಿಂತಿದ್ದೀವಿ, ಇದು ಮಾಚೇನಹಳ್ಳಿ ಪಂಚಾಯಿತಿ. ಮಾಚೇನಹಳ್ಳಿ ತಾಂಡ್ಯದಿಂದ ಜಾವಗಲ್ವರೆಗೂ ಸುಮಾರು ಐವತ್ತು ಲಕ್ಷ ರು ವೆಚ್ಚದಲ್ಲಿ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿನ ಮಾಡ್ತಾ ಇದ್ದೇವೆ. ಇದು ಭಾಳ ಅವಶ್ಯಕತೆ ಇತ್ತು. ಮಾಚೇನಹಳ್ಳಿ, ಕುರುಬ್ರಳ್ಳಿ ಎಲ್ಲ ಮಕ್ಕಳುಗಳು ಶಾಲೆಗೆ ಇದೇ ರಸ್ತೆಯಲ್ಲಿ ಜಾವಗಲ್ಲಿಗೆ ಹೋಗ್ತಾ ಇದ್ರು. ಎಸ್ ಬಿದ್ರೆಯವರು ಇಲ್ಲೇ ಹೋಗ್ತಾ ಇದ್ರು. ಹಾಗಾಗಿ ಈ ರಸ್ತೆ ಅವಶ್ಯಕತೆ ಇತ್ತು. ನಾವು ಈಗ ಅಭಿವೃದ್ಧಿಗೂ ಕಡೆಗೂ ಹೆಚ್ಚು ಆದ್ಯತೆ ಕೊಡುವ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಹೆಚ್ಚು ಅವಶ್ಯಕತೆ ಇರ್ತಕ್ಕಂಥದ್ದನ್ನ ಮೊದಲನೇ ಆದ್ಯತೆಯಾಗಿ ತೆಗೆದುಕೊಂಡಿದ್ದೇವೆ. ಇದು ಇಡೀ ನಾಲ್ಕೈದು ಗ್ರಾಮದ ಮಕ್ಕಳು ಶಾಲೆಯವರು ಜಾವಗಲ್ಲಿಗೆ ಹೋಗೋದ್ರಿಂದ ಅವ್ರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಇದು ಒಂದೇ ರಸ್ತೆಗೆ ಐವತ್ತು ಲಕ್ಷ ರೂಪಾಯಿ ಇಟ್ಟು ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡಿದ್ದೇವೆ. ಬೆಳಿಗ್ಗೆ ತಾನೇ ಕೆ ಬಿ ಹಾಳ್ನಲ್ಲೂ ರಸ್ತೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಈಗ ಕುರುಬ್ರಳ್ಳಿನಲ್ಲೂ ಮಾಡಿದ್ದೀವಿ, ಈ ನಂತರ ಬೆಳವಾಡಿನಲ್ಲೂ ಮಾಡ್ತೇವೆ. ತದನಂತರ ಹನ್ನೆರಡು ಗಂಟೆಗೆ ಜನಸಂಪರ್ಕ ಸಭೆ ಏರ್ಪಡಿಸಿದ್ವಿ. ಜನಸಂಪರ್ಕ ಸಭೆ ಮುಖಾಂತರ ಈ ಮೂರು ಪಂಚಾಯಿತಿಯ ಜನಗಳ ಸಮಸ್ಯೆಗಳನ್ನು, ಅಹವಾಲುಗಳನ್ನು ಸ್ಥಳದಲ್ಲೇ ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಮುಖಾಂತರ ಅವರ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಕಾವೇರಮ್ಮ, ಭಾಗ್ಯ, ಶಂಕರ್ ನಾಯಕ್, ಕೆಂಗೇಗೌಡ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.